ಆಮೇಲೆ ಇನ್ನೊಂದು ತಪ್ಪಿತಸ್ತ್ರ ಪವಿತ್ರ ಅಯ್ಯೋ ಅನಿಸ ಪವಿತ್ರ ತಾನು ಮದುವೆ ಆಗಿದೆಯಾ ಯಾವುದಾವುದೋ ಕಾರಣಕ್ಕೆ ನಿಮ್ಮ ವೈಯಕ್ತಿಕ ಜೀವನ ಡೇ ಇದು ಬಿಟ್ಟರೆ ಅದು ನಮಗೆ ಬೇಜಾರಿಲ್ಲ ಬಿಟ್ಟಾದಮೇಲೆ ಇನ್ನೊಬ್ಬರನ್ನ ಹುಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಒಂದು ಸಾಮಾಜಿಕ ಚಿಂತನೆ ಇಟ್ಕೋಬೇಕಾಗಿತ್ತು ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಹೋಗ್ಬಾರ್ದಲ್ವ ಇನ್ನೊಬ್ಬರನ್ನ ಡೈವರ್ಸ್ ಮಾಡಿದಾರ ದರ್ಶನ್ ಅವರು ಮಾಡಿದಾರಾ ಮಾಡಿಲ್ಲ ಮೇಲೆ ಹೇಳ್ತಿತ್ತಾನೆ ಅವ್ರನ್ನ ಒಪ್ಪಿಕೊಂಡಿದಾರೆ ಅದ್ರ ಜೊತೆ ಒಳಗೆ ನಿಮಗೇನೋ ಖುಷಿ ಚಪ್ಪಾಳೆ ಕಾಲ ಆದರೆ ಎಲ್ಲಿಗೆ ತನಕ ತಗೊಂಬಂದ್ರೆ ನೀವು ಅವ್ರನ್ನ ಇಟ್ಕೊಂಡು ಈ ಥರದ್ದು ಒಂದು ಒಬ್ಬ ಮನುಷ್ಯನ ಮರ್ಡ್ರ್ ಕಾರಣ ಆಗೋಗ್ತೀರ ಅನ್ನೋದಾದ್ರೆ ತಪ್ಪಿತಸ್ಥರು ನೀವೂ ಅಲ್ವೇ ಇದಕ್ಕೆ ಕ್ಷಮೆ ಎಲ್ಲಿದೆ ನಿಮಗೂ ಕೂಡ ಇದು ಮೂರನೇದು ದರ್ಶನ್ ಅವರ ಉದ್ವೇಗಕ್ಕೊಳಗಾಗಿರೋದು ಅಥವಾ ಹೇಳಿದಾರೋ ಇಲ್ವೋ ಹೇಳಿದರೆ ಅದು ತಪ್ಪೆ ಆದರೆ ಒಟ್ಟಾರೆ ಇದ್ರೊಳಗಡೆ ಒಬ್ಬರು ತಪ್ಪಿತಸ್ಥರಾಗಿ ಕಾಣಿಸ್ತಾರೆ ಅದು ಆತನ ಕ್ಯಾರೆಕ್ಟ್ರಂಗೆ ಇಲ್ಲದೇ ಇರ್ಬೋದು ನಾನು ಅದು ಮಾಡೋದು ಇದರಿಂದ ಹೊರಗೆ ಬರಬೇಕಾ ಬ್ಯಾಡವಾ ಪರಿವರ್ತನೆ ಆಗಬೇಕು ಎಲ್ಲರೂ ಎಂಥಕ್ಕೆ ಎಂಥದ್ದು ಸ್ವಾಮಿ ಅವರು ರೇಣುಕಾ ಸ್ವಾಮಿಗೆ ಪರಿಹಾರ ಇಲ್ಲ ಹೊರಟೋದ್ರವರು ಅವ್ರ ಕುಟುಂಬಕ್ಕೆ ಪರಿಹಾರ ಭೌತಿಕವಾಗಿ ಕೊಡ್ಬೋದೇ ಹೊರ್ತು ಬೌದ ಬೌದ್ಧಿಕವಾಗಿ ಏನು ಕೊಡೋಕ್ಕೆ ಸಾಧ್ಯ ಐತೆ ಮಾನಸಿಕವಾಗಿ ಅದನ್ನ ನಾವು ಹಗು ಸಹ ಮುಂದಿನ ದಿನಗಳು ಅನುಕೂಲ ಮಾಡಿಕೊಳ್ಳಿ ಪವಿತ್ರ ಅವ್ರಿಗೆ ಏನಿತ್ತು ಏನು ಮಾಡಬೇಕು ಕ್ಷಮೆ ಕೇಳಿಸ್ತೀರಾ ಅಥವಾ ನಾವು ಮಾಡಿದ್ದು ಸರಿ ಅಂತಲ್ಲ ಅಥವಾ ಮೆಸೇಜ್ನ ದರ್ಶನ್ಗೆ ಹೇಳಿ ತಪ್ಪು ಅಂತ ಹೇಳೋಕೆ ಇಲ್ಲ ಅವರಿಬ್ಬರು ಅಷ್ಟೊಂದು ಕ್ಲೋಸ್ ಆದಾಗ ಅದು ಹೇಳಲೇಬೇಕಾಗುತ್ತೆ ಆಯಿತು ಆದರೆ ನೀವು ನಿಮ್ಮ ಬುದ್ಧಿಯನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳದೆ ಅಲ್ಲಿ ನೀವು ಮಾತಾಡ್ಕೊಂಡು ಕೂತ್ಕೊಳ್ತೀವಿ ಜಾಗಗಳು ಯಾವುದು ಈ ವಿಚಾರಕ್ಕೆ ಮನೇಲಿ ಕೂತ್ಕೊಂಡು ಲಕ್ಷ್ಮಿ ಯಾರು ತನ್ನ ಹೆಂಡತಿಗೂ ಹೇಳಿ ನಾನು ಇವನ್ನ ಪ್ರೀತಿಸ್ಬಿಟ್ಟಿದ್ದೆ ಹಿಂಗೆ ಆಗೋಗ್ಬಿಟ್ಟಿದ್ದು ಏನು ಮಾಡೋಣ ಇಬ್ಬರು ಸೇರ್ಕೊಂಡು ಅದನ್ನು ಬುದ್ಧಿ ಕಲಿಸೋಣ ಹೇಳೋಣ ಅಂತ ಕಮಿಷನ್ರಿಗೆ ಹೇಳ್ಬೋದಾಗಿತ್ತು ಅವರ ಅಪ್ಪ ಅಮ್ಮನ ಕರೆಸಿ ಹೇಳ್ಬೋದಾಗಿತ್ತು ಅಲ್ವಾ ಇವು ಯಾವುದೆಲ್ಲ ಕದ್ದು ಮುಚ್ಚಾಲೆ ನಡೆದ ಲೆವೆಲ್ಗೆ ಆಗಲ್ಲ ಅಂತ ಅಂತಿಮವಾಗಿ ಆಗಿದ್ದ ಜಾಗ ಯಾವುದು ಅದು ಅಪನಂಬಿಕೆ ಇರತಕ್ಕಂಥ ಒಂದು ಜಾಗದಲ್ಲಿ ಕರೆಸ್ಕೊಂಡು ಆ ರೀತಿಯಾಗಿ ಅಮಾನ ವಿಷಯವಾಗಿ ಯಾರು ಕೊಂದಿರಲಿ ಅವ್ರ ಅಭಿಮಾನಿಗಳು ಅವ್ರ ಜೊತೆಯಲ್ಲಿರೋರು ಯಾವ್ಯಾವ ಥರ ಇರ್ತಾರೆ ಅವರು ಅವ್ರ ಜೊತೆಯಲ್ಲಿರೋರು ಅನುಕೂಲಕ್ಕೋಸ್ಕರ ಬಂದಿರ್ತಾರೆ ಭವಿಷ್ಯಕ್ಕೋಸ್ಕರ ಬಂದಿರ್ತಾರೆ ದರ್ಶನ್ ಜೊತೆ ಇದ್ದರೆ ನಾನೊಂದು ಹತ್ತಾರು ಸಿನಿಮಾಗಳು ಮಾಡ್ಬೋದು ಅನ್ನೋ ಒಂದು ಆಸೆ ಏಮ್ ಇರುತ್ತೆ ಆ ಏಮ್ ಜೊತೆ ಒಳಗಡೆ ನೀವು ಇಂಥದ್ದನ್ನೆಲ್ಲ ಅರಟೆ ಹೊಡೆಯೋದಕ್ಕೆ ಪ್ರತಿದಿನವೂ ಅಥವಾ ವಾರಕ್ಕೊಂದು ದಿವ್ಸ ಎಷ್ಟೋ ಒಂದು ಕಡೆ ಸೇರ್ತಿದ್ದ ಜಾಗ ಯಾವುದು ಬಾಯ್ಬಿಟ್ಟು ನಾನು ಹೋಗಲ್ಲ ಅಂದರೆ ಅಂಥ ಜಾಗದಲ್ಲಿ ಸ್ವಲ್ಪ ಅತಿಯಾದ ಊಟ ಜಾಸ್ತಿ ಆದಾಗ ಅಜೀರ್ಣ ಆಗೋ ರೀತಿಯಲ್ಲಿ ಬೌದ್ಧಿಕ ಪ್ರಜ್ಞೆಯನ್ನು ನಾವು ಸ್ವಲ್ಪ ಕಂಟ್ರೋಲ್ ತಪ್ತೀವಿ ಅಂಥ ಟೈಮ್ನಲ್ಲೂ ಆಗಿರ್ಬೋದು ಇದು ಆಗಿದ್ದರೂ ತಪ್ಪೇ ಅಲ್ವಾ ಹಾಗಾಗಿ ಈ ಸೆಲೆಬ್ರಿಟಿ ಆದಂಥ ದರ್ಶನ್ ಅಂಥವರು ಅಭಿಮಾನಿಗಳಿಗೆ ಇಟ್ಕೊಳ್ಳುವಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಜೊತೆ ಯಾರಿರಬೇಕು ಹತ್ತಿರದಕ್ಕೆ ವ್ಯವಹಾರಕ್ಕೆ ಯಾರಿರಬೇಕು ಚಿಂತನೆಗೆ ಯಾರಿರಬೇಕು ಸಹಕಾರಕ್ಕೆ ಯಾರಿರಬೇಕು ದುಡ್ಡು ಕೊಟ್ಟು ಯಾರಿಗೇನೋ ಸಹಾಯ ಮಾಡಬೇಕಾ ಮಾಡಿ ಎಲ್ಲಕ್ಕೂ ಅವ್ರ ಒಪಿನಿಯನ್ ತೊಗೊಂಡು ಅವ್ರನ್ನೂ ಮುಂದಿಡ್ತೀವಿ ಅಂತ ಅಂದ್ಬಿಟ್ಟು ಯಾರೋ ಒಬ್ಬರಿಗೆ ಏನಾಗುತ್ತೆ ನನ್ನ ಅಭಿಮಾನಿ ಅಂತ ಅಂದಾಗ ನಿಮಗೆ ಅದೇನೋ ನೋಡೋ ಭಾಳ ಅಥವಾ ತೊಂದರೆ ಸ್ವಲ್ಪ ಕರೆದ ಬುದ್ಧಿ ಹೇಳು ಬುದ್ಧಿ ಹೇಳೋಕ್ಕೂ ಕಪಾಳಕ್ಕೆ ಹೊಡಿತಾರೆ ಯಾಕಂದ್ರೆ ಇವ್ರನ್ನ ಮೆಚ್ಚಕ್ಕಿರಬೇಕು ಇವೆಲ್ಲವೋ ಆಗಿರೋದ್ರಿಂದ ಇಲ್ಲಿ ನಾವು ಬಿಡಬೇಕಾಗಿರೋದು ಈಗ ಸಮಾಜ ಇದು ಬಿಟ್ಬಿಡಿ ಆಮೇಲೆ ಇನ್ನೂ ಒಂದು ತಪ್ಪಾಗಿರೋದೇನೊಂದು ಇಂಥ ವಿಚಾರಗಳು ಮೂವತ್ತು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಅಥವಾ ನಲವತ್ತು ವರ್ಷಗಳಿಂದ ಇಷ್ಟು ವೈಭವ್ಯ ಆಗ್ತಿರಲಿಲ್ಲ ಮಾಧ್ಯಮನ ಬೈಯಲ್ಲ ಅನಿವಾರ್ಯ ನಿಮ್ಮದು ಕಾಂಪಿಟೇಷನ್ ಸ್ಪರ್ಧಾತ್ಮಕ ಯೋಗ ವೈಭವೀಕರಿಸ್ತೀರಾ ಆಮೇಲೆ ಆ ಸುದ್ದಿ ಒಳಗೆ ಒಂದು ಸುದ್ದಿ ಕೇಳಿದ್ದು ಒಂದು ರೀತಿಯ ಕಾರಣ ಇದ್ದರೆ ಇನ್ನೊಂದು ಸುದ್ದಿ ಕೇಳಿದಾಗ ಇನ್ನೊಂದು ಕಾರಣ ಇರುತ್ತೆ ಹೊಸ ಹೊಸ ಕಾರಣ ಉಟ್ಕೋತೇವೆ ಅವು ಯಾವುದು ಸತ್ಯ ಅಂತ ನಂಬೋದು ಇದು ಇದು ತೊಂದರೆನೂ ಆಗಿದೆ ನಿಮ್ಮಿಂದ ಏನು ತೊಂದರೆ ಆಗಿದೆ ಅಂತ ಹೇಳ್ತೀನಿ ಕೇಳಿ ಸಮಾಜಕ್ಕಲ್ಲ ಕೋರ್ಟ್ಗೆ ಇವಾಗ ಎಷ್ಟು ಇಕ್ಕಟ್ಟಾಗುತ್ತೆ ಅಂತಂದರೆ ಮತ್ತು ಪೊಲೀಸ್ನವ್ರಿಗೆ ಎಫ್ ಐ ಆರ್ ಹಾಕ್ಬೇಕಾದ್ರೆ ಯಾವುದನ್ನು ಸತ್ಯ ಅಂತ ಬರೀಬೇಕವರು ಅವ್ರು ಕಂಡಿರೋದು ಯಾವುದು ಸತ್ಯ ಅನ್ನೋ ನನಗೆ ಗೊತ್ತಿಲ್ವಲ್ಲ ಇದನ್ನು ಫೈನಲ್ ಮಾಡಬೇಕಾಗಿರೋರು ಎಫ್ ಐ ಆರು ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟವರು ಬತ್ತು ಕೋರ್ಟ್ ಫೈನಲಿ ಕೋರ್ಟು ಆ ದೃಷ್ಟಿಯಿಂದ ಇಲ್ಲಿ ಪರಿಹಾರನ ಯಾಕೆ ಕೊಡ್ತಿರೋ ನನಗೆ ಗೊತ್ತಿಲ್ಲ ಸರ್ಕಾರ ಒಂದು ಹೇಳ್ತೀನಿ ಮಾದರಿ ಆಗಬೇಕಾಗಿರೋದು ನೀವು ಇನ್ವಾಲ್ವ್ ಆಗಬೇಡಿ ಯಾವ ಕಾರಣಕ್ಕೂ ಪ್ರೆಷರ್ ಬೇಡಿ ಯಾರ ಇನ್ಫ್ಲೂಯೆನ್ಸ್ಗೂ ಬಲಿಯಾಗೋದು ಬೇಡ ಮಾನವೀಯ ದೃಷ್ಟಿಯಿಂದ ನೋಡಿ ಅನುಕಂಪದ ದೃಷ್ಟಿಯಿಂದ ನೋಡಿ ವ್ಯಕ್ತಿ ವ್ಯಕ್ತಿಯ ದೃಷ್ಟಿಯಿಂದ ನೋಡಿ ಕೊಲೆ ಕೊಲೆಯೇ ಸಣ್ಣ ಪ್ರಮಾಣದಲ್ಲಿ ಆಗಬೇಕಾ ಆಗಲಿ ಒಳ್ಳೆಯದು ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾ ಬಿಡುಗಡೆ ಆಗಬೇಕಾ ಆಗಲಿ ಪ್ರಾಮಾಣಿಕವಾಗಿ ನಡೆದು ತರಾತುರಿಯಲ್ಲಿ ತೀರ್ಮಾನ ಆಗಬೇಕು ನಿಧಾನಗತಿ ಆಗೋದು ಬೇಡ ಇನ್ನೂ ಇಂಥವು ಎಷ್ಟೋ ಆಗೋದು ಬೇಡ ಹಾಗಾಗಿ ನಾವು ಮಾಧ್ಯಮದಲ್ಲೂ ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ದರ್ಜೆಯಲ್ಲಿ ಯೋಚನೆ ಮಾಡೋದು ಒಳ್ಳೆಯದೇನು ಅಂತ ನನಗೆ ರಿಕ್ವೆಸ್ಟ್ ಇದು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ